ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ ಪ್ರಕರಣ ಭಾರೀ ಸದ್ದನ್ನ ಮಾಡಿತ್ತು. ಇದೀಗ 92 ದಿನಗಳ ಬಳಿಕ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಚಾರ್ಜ್ ಶೀಟ್ನಲ್ಲಿ ಅಂಜಲಿಯ ಸಾವು, ಕೊಲೆ ಯಾವ ಕಾರಣಕ್ಕೆ ಆಯ್ತು ಅನ್ನುವಂತಹ ಸವಿವರ ಇದೆ. ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ ಕೊಲೆ ಪ್ರಕರಣ ಸಂಬಂಧ ಕೊಲೆಗಾರ ಗಿರೀಶ್ನಿಂದ ದೂರವಾಗಿದ್ದಕ್ಕೆ ಕೊಲೆಯನ್ನ ಮಾಡಲಾಗಿತ್ತು ಅನ್ನೋ ಅಂಶ ಇದೀಗ ದೋಷಾರೋಪ ಪಟ್ಟಿಯಲ್ಲಿ ಉಲ್ಲೇಖವಾಗಿದೆ. ಹುಬ್ಬಳ್ಳಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಿಐಡಿ ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ. 494 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಿಐಡಿ ಅಧಿಕಾರಿಗಳು ಸಲ್ಲಿಸಿದ್ದಾರೆ. ಸಿಸಿಟಿವಿ, ಪ್ರತ್ಯಕ್ಷ ಸಾಕ್ಷಿ, ಹಂತಕನ ತಾಯಿ, ಗಿರೀಶ್ ಕೆಲಸ ಮಾಡ್ತಿದ್ದಂತ ಹೋಟೆಲ್ ಸಿಬ್ಬಂದಿ ಸೇರಿ ಒಟ್ಟು 85 ಸಾಕ್ಷ್ಯಗಳನ್ನ ಪರಿಗಣಿಸಲಾಗಿದೆ. ಗಿರೀಶ್ನಿಂದ ಅಂಜಲಿ ದೂರವಾಗಿದ್ದಕ್ಕೆ ಕೊಲೆಯನ್ನ ಮಾಡಲಾಗಿದೆ. ಮೈಸೂರಿನ ಮಹಾರಾಜ ಹೋಟೆಲ್ ಆವರಣದ ಪಬ್ನಲ್ಲಿ ಆತ ಕೆಲಸವನ್ನ ಮಾಡ್ತಾ ಇದ್ದ ಅನ್ನೋದು ಕೂಡ ತಿಳಿದಿದ್ದು, ಇದನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. 3-4 ಬಾರಿ ಗಿರೀಶ್ ಭೇಟಿಗಾಗಿ ಅಂಜಲಿ ಮೈಸೂರಿಗೆ ಬಂದಿದ್ಲಂತೆ. 2024ರ ಏಪ್ರಿಲ್ನಲ್ಲಿ ಇಬ್ಬರ ನಡುವೆ ಯಾವುದೋ ಕಾರಣಕ್ಕೆ ಮನಸ್ತಾಪ ಆಗಿದೆ. ಇಬ್ಬರು ಮಾತು ಬಿಟ್ಟಿದ್ರು. ಗಿರೀಶ್ ಕರೆ ಸ್ವೀಕರಿಸಬಾರ್ದು ಅನ್ನೋ ಕಾರಣಕ್ಕೆ ಆಕೆ ಆತನ ಮೊಬೈಲ್ ನಂಬರ್ ಅನ್ನು ಕೂಡ ಬ್ಲಾಕ್ ಮಾಡ್ಕೊಂಡಿದ್ಲು. ಹೀಗಾಗಿ ಮೈಸೂರಿನಿಂದ ನೇರ ಹುಬ್ಬಳ್ಳಿಗೆ ಬಂದಂತಹ ಗಿರೀಶ್ ಅಂಜಲಿಯನ್ನ ಕೊಲೆ ಮಾಡಿದ್ದಾನೆ. ಮೈಸೂರಿನಿಂದ ಚಾಕು ಮತ್ತು ಮಾಸ್ಕ್ ಅನ್ನ ಖರೀದಿ ಮಾಡ್ಕೊಂಡು ಬಂದಿದ್ದ ಆತನ ಗುರುತು ಸಿಗಬಾರ್ದು ಅನ್ನುವಂತಹ ಕಾರಣಕ್ಕೆ ಮೇ 17ನೇ ತಾರೀಕು ರೈಲ್ವೆ ಪೊಲೀಸರ ಕೈಗೆ ಆತ ಸಿಕ್ಕಿಬಿದ್ದ. ಅವತ್ತು ಸಿಕ್ಕಿಬಿದ್ದಿದ್ದು ಕೂಡ ಭಾರಿ ಹೈಡ್ರಾಮವೇ ಆಗಿತ್ತು. ಮೈಸೂರಿನಿಂದ ಬೆಳಗಾವಿಗೆ ವಿಶ್ವಮಾನವ ರೈಲಿನಲ್ಲಿ ಪ್ರಯಾಣಿಸುವ ಸಂದರ್ಭದಲ್ಲಿ ಮಾಹಿತಿ ಸಿಕ್ಕ ಹಿನ್ನೆಲೆಯಲ್ಲಿ ಪೊಲೀಸರು ಸ್ಥಳಕ್ಕೆ ಹೋಗಿ ಆತನನ್ನ ಅರೆಸ್ಟ್ ಮಾಡಿದ್ರು. ರೈಲಿನಲ್ಲಿ ಈ ಸಂದರ್ಭದಲ್ಲಿ ಮಹಿಳಾ ಪ್ರಯಾಣಿಕರ ಜೊತೆಗೂ ಕೂಡ ಅನುಚಿತ ವರ್ತನೆ ಮಾಡಿದ್ದ, ಕಿರಿಕನ್ನ ಮಾಡಿಕೊಂಡಿದ್ದ, ಒಬ್ಬರಿಗೆ ಹಲ್ಲೆ ಕೂಡ ಆಗಿತ್ತು. ಸೊ ಪೊಲೀಸರು ಹಿಡಿಯೋ ಹೊತ್ತಿನಲ್ಲಿ ದಾವಣಗೆರೆ ಬಳಿ ರೈಲ್ವೆ ಹಳಿಗೆ ಬಿದ್ದಿದ್ದ, ಅದರ ಪರಿಣಾಮ ಆತನಿಗೆ ಗಾಯವೂ ಕೂಡ ಆಗಿತ್ತು. ಅಂಜಲಿ ಕೊಲೆ ಪ್ರಕರಣದಲ್ಲಿ ಈವರೆಗೂ 4 ಜನ ಪೊಲೀಸ್ ಅಧಿಕಾರಿಗಳ ತಲೆದಂಡವೂ ಕೂಡ ಆಗಿತ್ತು. ಇದೀಗ ಕೊಲೆ ನಡೆದ 98 ದಿನಗಳ ಬಳಿಕ ಚಾರ್ಜ್ ಶೀಟ್ ಅನ್ನ ಸಿಐಡಿ ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ. ಸೊ ಈ ಒಂದು ರೀಸನ್ ಏನು, ಯಾವ ಕಾರಣಕ್ಕೆ ಅಂಜಲಿ ಕೊಲೆ ಆಯಿತು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಲಭ್ಯವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಸುನಿಲ್ ರಿಂದ. ಸುನಿಲ್, ಆರಂಭದಲ್ಲಿ ಇಬ್ಬರ ಪರಿಚಯ ಇತ್ತಾ ಇಲ್ವಾ ಅನ್ನೋದು ಬಹು ಚರ್ಚೆ ಆಗ್ತಾ ಇತ್ತು. ಆದ್ರೆ ಯಾವಾಗ ಅವನು ಬೆಳಗಾವಿಯ ರೈಲ್ವೆ ನಿಲ್ದಾಣದಲ್ಲಿ ಇನ್ನೂ ಕೆಲ ಮಹಿಳಾ ಪ್ರಯಾಣಿಕರ ಜೊತೆಗೆ ಅನುಚಿತ ವರ್ತನೆ ತೋರಿಸಿದ್ರು, ಆಗ ಅವನ ವರ್ತನೆ, ಅವನ ನಡವಳಿಕೆಯ ಬಗ್ಗೆ ಡೌಟ್ ಆಗಿತ್ತು. ಬಟ್ ಈಗ ಗೊತ್ತಾಗ್ತಾ ಇದೆ ಗಿರೀಶ್ ಮತ್ತು ಅಂಜಲಿ ಇಬ್ಬರು ಕೂಡ ಪರಿಚಯಿತರು, ಮನಸ್ತಾಪದ ಕಾರಣ ಇಬ್ಬರು ಬೇರ್ಪಟ್ಟಿದ್ರು ಅಂತ. ಸ್ಪೆಸಿಫಿಕ್ ಆಗಿ ಏನ್ ರೀಸನ್ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ದಿವ್ಯಜ್ಯೋತಿ, ನಿಜಕ್ಕೂ ಕೂಡ ಈ ಒಂದು ಪ್ರಕರಣ ಸಾಕಷ್ಟು ಆಯಾಮಗಳಿಗೆ ಚರ್ಚೆಗೆ ಕಾರಣವಾಗಿತ್ತು. ಈಗ 98 ದಿನಗಳ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಸಿಐಡಿಯಿಂದ ಹುಬ್ಬಳ್ಳಿಯ JMF ಕೋರ್ಟ್ನಲ್ಲಿ. ಸಾಕಷ್ಟು ಒಂದು ಕುತೂಹಲಕಾರಿ ಘಟನೆಗಳು ನೀವು ಹೇಳಿದಂತೆ ಹೊರ ಬೀಳ್ತಾ ಇದ್ದಾವೆ. ಈ ಇಬ್ಬರ ನಡುವೆ ಮೊದಲಿಗೆ ಪರಿಚಯವಿತ್ತು. ಅವರಿಬ್ಬರು ಕೂಡ ಪರಸ್ಪರವಾಗಿ ಜೊತೆಗಿರ್ತಾ ಇದ್ರು. ಆ ಒಂದು ವಿಶ್ವನ ಬೇಟೆಗಾಗಿ, ಹಂತಕ ವಿಶ್ವನ ಬೇಟೆಗಾಗಿ ಅಂಜಲಿ ಮೈಸೂರಿಗೆ ತೆರಳುತ್ತಾ ಇದ್ಲು ಅನ್ನೋ ಅಂಶ ಈಗ ಬೆಳಕಿಗೆ ಬಂದಿರುವಂಥದ್ದು. ಇನ್ನು ಇವರಿಬ್ಬರ ನಡುವೆ ಮನಸ್ತಾಪ ಆಗುತ್ತೆ ಈ ವರ್ಷ. ಸೊ ಈ ವರ್ಷದ ಕಾರಣ ಯಾವಾಗ ಬ್ಲಾಕ್ ಮಾಡ್ತಾಳೋ ಆ ನಂಬರನ್ನ, ಅದರಿಂದ ರೊಚ್ಚಿಗೆದ್ದಂಥ ವಿಶ್ವ ಈಕೆಯನ್ನ ಬಂದು ಮುಗಿಸಿರುವಂಥದ್ದು ಒಂದು ಹಂತ. ಆದರೆ ಇದರಿಂದ ಒಂದಂತೂ ಸ್ಪಷ್ಟವಾಗುತ್ತೆ, ಇದು ಒಂದು ಪ್ರೀ ಪ್ಲಾನ್ ಮರ್ಡರ್. ಯಾವುದೋ ಆವೇಶದಲ್ಲಿ ಯಾವುದೋ ಒಂದು ಗಳಿಗೆಯಲ್ಲಿ ಆಗಿದ್ದಂಥದ್ದಲ್ಲ. ಆತ ಹಂತ ಹಂತವಾಗಿ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿ ಹತ್ಯೆಯನ್ನ ಮಾಡಿದ್ದಾನೆ ಅನ್ನೋದು ಈಗ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥದ್ದು. ದಿವ್ಯಜ್ಯೋತಿ.
Thank you ನಿಮ್ಮೆಲ್ಲ ಮಾಹಿತಿಗೆ.